ನೆರೆ ನಂಬಿದೆ ಮತ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ನೆರೆ ನಂಬಿದೆ ಮತ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯ ಹರಣ ಕರುಣ ಸಿರಿ ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯ ಹರಣ ಕರುಣ ಸಿರಿ ಪಾಂಡುರಂಗ. ನೆರೆ ನಂಬಿದೆ ಮದ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ ಪಾಂಡುರಂಗ ಪಾಂಡುರಂಗ. ಪರದೇವನೆ ನಿನ್ನ ಲೀಲಾ ಸ್ಮೃತಿಯನು ನಿರುತಯನಗೆ ಕೊಡು ಪಾಂಡುರಂಗ. ಪರದೇವನೆ ನಿನ್ನ ಲೀಲಾ ಸ್ಮೃತಿಯನು ನಿರುತಯನಗೆ ಕೊಡು ಪಾಂಡುರಂಗ. ಪರರಾಪೇಕ್ಷೆಯ ಬಿಡಿಸಿ ನಿರಂತರ ಪರಗತಿ ಪಥ ತೋರೋ ಪಾಂಡುರಂಗ. ಪರರಾಪೇಕ್ಷೆಯ ಬಿಡಿಸಿ ನಿರಂತರ ಪರಗತಿ ಪಥ ತೋರೋ ಪಾಂಡುರಂಗ. ನೆರೆ ನಂಬಿದೆ ಮತ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ ಪಾಂಡುರಂಗ ಪಾಂಡುರಂಗ. ನೆರೆದಿಹ ಬಹು ಪರಿಜನರೊಳಿದ್ದರು ಮನಸ್ಥಿರವಿಡು ನಿನ್ನಲಿ ಪಾಂಡುರಂಗ. ನೆರೆದಿಹ ಬಹು ಪರಿಜನರೊಳಿದ್ದರು ಮನಸ್ಥಿರವಿಡು ನಿನ್ನಲಿ ಪಾಂಡುರಂಗ. ಪರಿಪರಿ ಕೆಲಸವು ನಿನ್ನ ಮಹಾಪೂಜೆ ನಿರುತಯನಗೆ ಕೊಡೋ ಪಾಂಡುರಂಗ. ಪರಿಪರಿ ಕೆಲಸವು ನಿನ್ನ ಮಹಾಪೂಜೆ ನಿರುತಯನಗೆ ಕೊಡು ಪಾಂಡುರಂಗ. ನೆರೆ ನಂಬಿದೆ ಮದ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ ಪಾಂಡುರಂಗ ಪಾಂಡುರಂಗ. ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ. ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ. ನಿಖಿಲಾಂತರ್ಗತ ವ್ಯಾಸ ವಿಠಲ ತವ ಮುಖ ಪಂಕಜ ತೋರೋ ಪಾಂಡುರಂಗ. ನಿಖಿಲಾಂತರ್ಗತ ವ್ಯಾಸ ವಿಠಲ ತವ ಮುಖ ಪಂಕಜ ತೋರೋ ಪಾಂಡುರಂಗ. ನೆರೆ ನಂಬಿದೆ ಮದ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ ನೆರೆ ನಂಬಿದೆ ಮಧೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯಹರಣ ಕರುಣ ಸಿರಿ ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯಹರಣ ಕರುಣ ಸಿರಿ ಪಾಂಡುರಂಗ. ಪಾಂಡುರಂಗ ಪಾಂಡುರಂಗ ಪಾಂಡುರಂಗ.
ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಇವತ್ತು ರಂಗೋಲಿ ವರಾಹಸ್ವಾಮಿ ಅಲಂಕಾರ ಪದ್ಮರಂಗೋಲಿ ಬರೆದು ಪಾಂಡುರಂಗ ರೂಪದಲ್ಲಿ ಅಲಂಕಾರ ತೋರಿಸ್ತೀನಿ. ಪ್ರತಿದಿನ ಒಂದು ರಂಗೋಲಿ ದಶಾವತಾರ ರಂಗೋಲಿ ಅವತಾರ ತೋರಿಸಿಕೊಡ್ತೀನಲ್ಲ. ಇವತ್ತು ವರಾಹಸ್ವಾಮಿ ಅಲಂಕಾರ ತೋರಿಸೀನಿ. ನೋಡಿರಲ್ಲ, ಅಲಂಕಾರ ಚಲೋ ಬಂದದಲ್ಲ. ಎಲ್ಲರೂ ಹಾಡು ಕೇಳ್ತಾ ಇರಿ. ಹಾಡು ನಾ ಹಾಡಿದ್ದು ಅಲ್ಲರಿ, ರಂಗೋಲಿಗೆ ಅನುಕೂಲ ಇದ್ದು ಹಾಡು. ನಂಗೆ ಇಷ್ಟವಾದ ಹಾಡುಗಳು ಇದಕ್ಕೆ ಸೇರಿಸಿ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಹಾಡುಗಳು ತಂಗಿ ಅತ್ತಿ ಹಾಡಿದ್ವು ಕೂಡ ಅವ. ಹಾಡುಗಳು ಲಿಂಕ್ ಶೇರ್ ಮಾಡಿರಿ ಅಂತ ಹೇಳಿ ಅಂತ ಇರಲ್ಲ. ಬೇರೆ ಚಾನಲ್ವು ಲಿಂಕ್ ಶೇರ್ ಮಾಡಿದರೆ ಅವರು ಒಪ್ಪಿಗೆ ಇರಲ್ದೆ ಇಡಬಾರ್ದಲ್ಲ. ಒಂದು ಸಲ ಇಟ್ಟಿದ್ದೆ, ಅವರಿಗೆ ಇಷ್ಟ ಆಗಲಿಲ್ಲ, ಬೇಡ ಅಂತ ಹೇಳಿ ಕಾಮೆಂಟ್ ಇತ್ತಿದ್ರು. ಅದಕ್ಕೆ ಲಿಂಕ್ ಶೇರ್ ಮಾಡಲಿಕ್ಕೆ ಅನುಕೂಲ ಇಲ್ಲ. ನೀವೆಲ್ಲರೂ ಅರ್ಥ ಮಾಡ್ಕೋತೀರಿ ಅಂತ ಹೇಳಿ ನಂಬಿಕೆ. ರಂಗೋಲಿ ನಿಮ್ಮೆಲ್ಲರಿಗೆ ಇಷ್ಟ ಆಗ್ತದ ಅಂತ ಹೇಳಿ ಅಂದ್ಕೋತಾ ಇದೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ನಿಖಿಲಾಂತರ್ಗತ ವ್ಯಾಸ ವಿಠಲ ತವ ಮುಖ ಪಂಕಜ ತೋರೋ ಪಾಂಡುರಂಗ. ನಿಖಿಲಾಂತರ್ಗತ ವ್ಯಾಸ ವಿಠಲ ತವ ಮುಖ ಪಂಕಜ ತೋರೋ ಪಾಂಡುರಂಗ. ನೆರೆ ನಂಬಿದೆ ಮದ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ನೆರೆ ನಂಬಿದೆ ಮಧೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯಹರಣ ಕರುಣ ಸಿರಿ ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯಹರಣ ಕರುಣ ಸಿರಿ ಪಾಂಡುರಂಗ. ಪಾಂಡುರಂಗ ಪಾಂಡುರಂಗ.